Sanju Weds Geetha 2, ಇಲ್ಲಿರೋ ಎಲ್ಲರೂ ಸಂಜು ವೆಡ್ಸ್ ಗೀತಾ ಪಾರ್ಟ್ 1 ನೋಡಿದ್ದಾರೆ. And Sanju Weds Geetha part 2 ಅದು ಯಾವುದೇ ತರ ಎಳೆ ಇಲ್ಲ, ರೈಟ್? ಅದರ ಕಂಟಿನ್ಯೂಟಿ ಏನು ಅಲ್ಲ, it is a different concept. And again ನಾನು ಕೇಳ್ಕೊಳ್ಳೋದು ಒಂದೇ, ಸಿನಿಮಾ ನೋಡಿ, ಸಿನಿಮಾ ನೋಡಾದ್ಮೇಲೆ ನಿರ್ಧಾರ ಮಾಡಿ ಅಂತ ಹೇಳಕ್ ಇಷ್ಟ. ಅದೊಂಥರ ಚಾಲೆಂಜಿಂಗ್ ಅದು. ಆ ಒಂದು ಫ್ರೀಸಿಂಗ್ ಕೋಲ್ಡ್ ಅಲ್ಲಿ ಕೆಲಸ ಮಾಡೋದು ಡೆಫಿನೆಟ್ಲಿ ಚಾಲೆಂಜಿಂಗ್. ಅಂಡ್ ಎಲ್ರಿಗೂ ಮಗ್ಗೋಯ್ತು, ನನಗೆ ಮಗ್ ಬರ್ಲಿಲ್ಲ.
ಕೊಟ್ರೆ ಆಗ್ತಿರಲಿಲ್ಲ.
ಸೊ ಹಾಗೆ ಚೆನ್ನಾಗಿತ್ತು. It was very challenging and dialogues ಆಗಿರ್ಬೋದು, ಇಲ್ಲ ವೆದರ್, ಅದು ಸಡನ್ ಆಗಿ ವೆದರ್, ನಾವು ಹೇಳ್ದಂಗೆ ಡಿಸೆಂಬರ್ ಅಲ್ಲಿ ಆ ತರ ವೆದರ್ ಇರೋದೇ ಇಲ್ಲ. It's impossible. In fact ನಮ್ಮ ಟೀಮೇ ಹೇಳಿದ್ದು ನನಗೆ, ಇದು ಗೊತ್ತಿಲ್ಲ ಏನಾಗ್ಬೋದು ಅಂತ, will just take it as a challenge, ಹೋಗಿ ನೋಡೋಣ ಏನಾಗುತ್ತೆ ಅಂತ. ವೆದರ್ ಚೆನ್ನಾಗಿದ್ರೆ ನಮ್ಮ ಅದೃಷ್ಟ, ಇಲ್ಲಾಂದ್ರೆ it's all fly down back ಅಂತ ಹೇಳಿದ್ರು. ಸೊ ಗಾಡ್ಸ್ ಗ್ರೇಸ್, ಒಂದ್ ಹೇಳಕ್ ಇಷ್ಟಪಡ್ತೀನಿ, Nag Shekhar sir I think starting stage ಇಂದ ಎಂಡಿಂಗ್ ವರೆಗೂ ಸಖತ್ ಅದೃಷ್ಟ ಮಾಡಿದ್ದಾರೆ ಅವರು. ಪ್ರತಿ ಕ್ಷಣದಲ್ಲೂ ಪ್ರತಿ ವಿಷಯದಲ್ಲಿ ಹೇಗಾದ್ರೂ ಅವ್ರ ಫೇವರ್ ಎಲ್ಲರೂ ಆಗಿ ಬರ್ತಿದೆ. ಸೊ ವೆದರ್ ಕೂಡ, ನೇಚರ್ ಕೂಡ was so kind to all of us. ನಮಗೆ ಸ್ವಿಟ್ಜರ್ಲ್ಯಾಂಡ್ ಎಲ್ಲ ಅಷ್ಟು ಅದ್ಭುತವಾಗಿರೋ weather. In fact weather cope up ಮಾಡ್ತು ನನಗೆ. It was very cooperative. ನನಗೆ ತುಂಬಾ ಚೆನ್ನಾಗಿ ಕೆಲಸ ಮಾಡುವಷ್ಟು ನನಗೆ ಭಗವಂತ ಅಲ್ಲಿ ಸ್ಪೇಸ್ ಕೊಟ್ಟ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.